ಪುತ್ತೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಇಂದು ಒಂದು ಯುವತಿಯ ಮೇಲೆ, ವಿದ್ಯಾರ್ಥಿನಿಯ ಮೇಲೆ ಆದಂತಹ ಒಂದು ಚೂರಿ ಇರಿತ ಪ್ರಕರಣ ಅತ್ಯಂತ ಗಂಭೀರವಾಗಿದ್ದು, ಪುತ್ತೂರು ಭಾಗದಲ್ಲಿ ಈ ಹಿಂದೆ ಹಲವಾರು ಬಾರಿ ಕೊಂಬೇಟಿ ಕಾಲೇಜಿನಲ್ಲಿ ಹಲವು ವಿದ್ಯಾರ್ಥಿಗಳ ಮೇಲೆ ದಾಳಿಯಾದಾಗಲೂ ಕೂಡ ಈ ಒಂದು ವಿಚಾರದಲ್ಲಿ ಇಲ್ಲಿನ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸಂಬಂಧಪಟ್ಟಂತಹ ಕ್ರಮ ಕೈಗೊಳ್ಳದೇ ಇರುವುದರಿಂದ ಇಂದು ಕೂಡ ದೊಡ್ಡ ಮಟ್ಟದ ಒಂದು ಹಲ್ಲೆ ಈ ಭಾಗದಲ್ಲಿ ನಡೆದಿದೆ. ಕಳೆದ ಅವಧಿಯಲ್ಲಿ ಅಲ್ಲಿ ತ್ರಿಶೂಲಧಾರಿಗಳ ಮೂಲಕ ವಿದ್ಯಾರ್ಥಿಗಳಿಗೆ ಹಲ್ಲೆ ಮಾಡಿದಾಗ ಇಲ್ಲಿರುವಂತಹ ಕೆಲವೊಂದು ಶಕ್ತಿಗಳು ಅವರ ಪರವಾಗಿ ನಿಂತ ಕಾರಣದಿಂದ ಇಂದು ಕೂಡ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಪುತ್ತೂರು ಭಾಗದಲ್ಲಿ ಹಲ್ಲೆ ಆಗ್ತಾ ಇದೆ. ಇದನ್ನು ಪೊಲೀಸ್ ಇಲಾಖೆ ಆಗಿರ್ಬೋದು, ಪುತ್ತೂರಿನ ಶಾಸಕರಾಗಿರ್ಬೋದು, ಅತ್ಯಂತ ಗಂಭೀರವಾಗಿ ಪರಿಗಣಿಸುವ ಮೂಲಕ ಆ ಒಂದು ವಿದ್ಯಾರ್ಥಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಾದಂತಹ ವ್ಯವಸ್ಥೆ ಮಾಡಬೇಕು. ಅದರಲ್ಲೂ ಕೂಡ ಅಲ್ಲಿನ ಅಧ್ಯಾಪಕರು ಕೂಡ ಈ ಒಂದು ಹಲ್ಲೆಯಲ್ಲಿ ಶಾಮೀಲಾಗಿದ್ದಾರೆ ಎಂಬಂತಹ ವಿಚಾರ ಕೂಡ ನಮಗೆ ಕೇಳಿ ಬಂದಿತ್ತು. ಆ ವಿದ್ಯಾರ್ಥಿನಿಯಲ್ಲಿ ಈ ಗಾಯವು ಕೇವಲ ಒಂದು ಗಾಜಿನಿಂದ ಆದಂತಹ ದಾಳಿ ಅಂತ ಹೇಳಬೇಕು ಎಂಬಂತಹ ಹೇಳಿಕೆಯನ್ನು ಆ ವಿದ್ಯಾರ್ಥಿಯಲ್ಲಿ ಕೊಟ್ಟಿರ್ತಾರೆ. ವಿದ್ಯಾರ್ಥಿಗೆ ಚಾಕುವಿನಿಂದ ಇರಿದ್ರೂ ಕೂಡ ಅಲ್ಲಿರುವಂತಹ ಅಧ್ಯಾಪಕರು ಆ ಒಂದು ವಿದ್ಯಾರ್ಥಿನಿಯಲ್ಲಿ ಇದು ಚಾಕುವಿನಿಂದ ಆದಂತಹ ಗಾಯವಲ್ಲ, ಬದಲಾಗಿ ಒಂದು ಗಾಜಿನಿಂದ ತಾಗಿ ಆದಂತಹ ಗಾಯ ಹೇಳ್ಬೇಕು ಎಂಬಂತಹ ಒಂದು ವಿಚಾರವನ್ನು ಕೂಡ ಆ ವಿದ್ಯಾರ್ಥಿ ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ಈ ಒಂದು ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಆ ಒಂದು ವಿದ್ಯಾರ್ಥಿಗೆ ನ್ಯಾಯ ದೊರಕಿಸುವ ಮೂಲಕ ಆ ಒಂದು ಪ್ರಾಂಶುಪಾಲರಾಗಿರ್ಬೋದು, ಅಲ್ಲಿರುವ ಅಧ್ಯಾಪಕರಾಗಿರ್ಬೋದು, ಅವರನ್ನು ಆದಷ್ಟು ಬೇಗ ಸಸ್ಪೆಂಡ್ ಮಾಡುವ ಮೂಲಕ ವಿದ್ಯಾರ್ಥಿಗೂ ಅಲ್ಲಿರುವಂತಹ ವಿದ್ಯಾರ್ಥಿನಿಯ ಎಲ್ಲ ಸಹಪಾಠಿಗಳಿಗೂ ನ್ಯಾಯವನ್ನು ದೊರಕಿಸಿಕೊಡ್ಬೇಕಾದಂತಹ ವಿಚಾರವನ್ನು ಮಾಡಬೇಕಾಗಿದೆ.